ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಕಂಬಾಳು ಮಠ ಹಾಗೂ ಶಿವಗಂಗೆ ಹೊನ್ನಮ್ಮ ಗವಿ ಮಠಕ್ಕೆ ಶುಕ್ರವಾರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಭೇಟಿ ನೀಡಿ ಕಂಬಾಳುವಿನ ಶ್ರೀ ಚನ್ನವೀರ ಶಿವಾಚಾರ್ಯ ಸ್ವಾಮೀಜಿ ಮತ್ತು ಹೊನ್ನಮ್ಮ ಗವಿ ಮಠದ ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿ, ಬಂಡೇಮಠದ ಮಹಾಲಿಂಗ ಸ್ವಾಮೀಜಿ ಆಶೀರ್ವಾದ ಪಡೆದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ರಕ್ಷಾರಾಮಯ್ಯ, ಯುವಕರು ಹೆಚ್ಚಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಲವು ತೋರಿಸುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ. ಕ್ಷೇತ್ರದಲ್ಲಿ 18 ವಿಧಾನಸಭಾ ಕ್ಷೇತ್ರಗಳಲ್ಲೂ ಯುವಕರು ಒಗ್ಗಟ್ಟಾಗುತ್ತಿದ್ದಾರೆ. ಸ್ಥಳೀಯ ನೆಲಮಂಗಲ ಶಾಸಕರು ಕ್ರಿಯಾಶೀಲವಾಗಿರುವುದು ಸಹಕಾರಿಯಾಗಿದೆ. ಧರ್ಮ ಅಧರ್ಮ ಸತ್ಯ ಮಿಥ್ಯಗಳ ನಡುವಿನ ಚುನಾವಣೆ ಇದಾಗಲಿದೆ ಎಂದರು.
ಇವತ್ತು ನೆಲಮಂಗಲ ಕ್ಷೇತ್ರದ ನಮ್ಮ ಶಾಸಕರ ಜೊತೆ ಮಠಗಳಿಗೆ ಭೇಟಿ ಮಾಡಿ ಗುರುಗಳ ಆಶೀರ್ವಾದ ಪಡೆದು ಈ ಮುಂದಿನ ಚುನಾವಣೆಗಳಲ್ಲಿ ನಮ್ಮ ಜನರ ಒಳ್ಳೆ ಕೆಲಸ ಮಾಡೋದಕ್ಕೆ ಶಕ್ತಿ ಕೊಡುವಂಥ ನಾಯಕರುಗಳಿಗೆ ಇನ್ನೂ ಶಕ್ತಿ ಕೊಡಬೇಕು ಅಂತ ಸ್ವಾಮಿಗಳಿಗೆ ಕೇಳ್ಕೊಂಡಿದ್ದೀವಿ. ಅದೇ ಮಟ್ಟದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರುಗಳು ನಮ್ಮ ಸ್ವಾಮಿಗಳ ಒಂದು ದರ್ಶನ ಮಾಡಿಕೊಂಡು ಜನರಿಗೆ ಒಳ್ಳೆ ಕಾರ್ಯಗಳು ಮಾಡಬೇಕು, ಒಳ್ಳೆ ಕರ್ತವ್ಯಗಳು ಮಾಡಬೇಕು ಅಂತ ಇವತ್ತು ನಾವೇ ಬೇಡ್ಕೊಂಡಿದ್ದೀವಿ. ಮುಂಬರುವ ಚುನಾವಣೆಗಳಲ್ಲಿ ಜನ ತೀರ್ಮಾನ ಮಾಡಿ ಕೆಲಸಗಾರರಿಗೆ ಮತ್ತೆ ಸುಳ್ಳು ಹೇಳೋರಿಗೆ ಒಳ್ಳೆ ಡಿಫ್ರೆನ್ಸ್ ತೋರಿಸ್ತಾರೆ ಜನ. ಒಂದು ಪಾಸಿಟಿವ್ ಎನರ್ಜಿ ಎಲ್ಲ ಕಡೆಯಿಂದ ಬರುತ್ತದು. ನೂರಾರು ಜನ, ಸಾವಿರಾರು ಜನ ಮಕ್ಕಳು ಇಲ್ಲೆಲ್ಲ ಓದಿ ಬೆಳೆದು ಬೇರೆ ಬೇರೆ ಮಠಗಳಲ್ಲಿ ಅವರ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಸಮಾಜಕ್ಕೆ ಇಂಥ ಸೇವೆಗಳ ಅವಶ್ಯಕತೆ ಇದೆ. ಸೊ ಇನ್ನು ಮುಂಬರುವ ದಿನಗಳಲ್ಲಿ ಇಂಥ ಮಠಗಳಿಗೆ ಇನ್ನೂ ಶಕ್ತಿ ತುಂಬಿ ಇನ್ನೂ ಕೆಲಸ ಮಾಡಿಸ್ಬೇಕು ಅಂತ ಒಂದು ಆಸೆ ಅನ್ಸುತ್ತೆ.
ಶಾಸಕ ಎನ್ ಶ್ರೀನಿವಾಸ್ ಮಾತನಾಡಿ, ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಯುವಕರಾದ ರಕ್ಷಾರಾಮಯ್ಯ ಗೆಲುವು ಸಾಧಿಸಲಿದ್ದಾರೆ. ಕಾರ್ಯಕರ್ತರ ಒಗ್ಗಟ್ಟು ಇಡೀ ಕ್ಷೇತ್ರದಲ್ಲಿ ಎದ್ದು ಕಾಣುತ್ತಿದೆ. ವಿಧಾನಸಭೆ ಚುನಾವಣೆಯಂದೇ ಎಲ್ಲ ಕಾರ್ಯಕರ್ತರು ಸಂಘಟಿತರಾಗಿ ಎಂದರು.
ನಾವು ಮಾಡಿರ್ತಕ್ಕಂಥ ಕೆಲಸವನ್ನ ಜನತೆಗೆ ಮುಟ್ಟಿಸಿ ನಾವು ಅವರ ವಿಶ್ವಾಸವನ್ನು ಗಳಿಸಿ ರಕ್ಷಾರಾಮಯ್ಯನವರಿಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಕೊಟ್ಟು ನಾವು ನೀವೆಲ್ಲ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಹೇಳ್ಬೇಕಾಗ್ತದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರಿಗೆ ಮತ್ತೊಂದು ಮಾತನ್ನ ಹೇಳ್ತೀನಿ. ನೀವು ಇಡೀ ನಾನು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕನಾದ್ಮೇಲೆ ಇವತ್ತು ಒಂದೇ ಒಬ್ಬ PDO ಇರಲಿ, ಒಬ್ಬ ವಿಲೇಜ್ ಅಕೌಂಟ್ ಇರಲಿ, ಒಬ್ಬ PC ಆಗಲಿ, ನಾನಾಗ್ಲಿ, ನನ್ನ ಸ್ನೇಹಿತರನ್ನಾಗ್ಲಿ, ನನ್ನ ಕುಟುಂಬಸ್ಥರನ್ನಾಗ್ಲಿ ಈ ಕ್ಷೇತ್ರದಲ್ಲಿ ಒಂದೇ ಒಂದು ಪೋಸ್ಟಿಂಗ್ಸ್ ನಾನು ಮಾಡಿಸ್ಲಿಲ್ಲ. ನೀವ್ ಯಾರು ಹೇಳಿದ್ದೀರಾ ಅವರನ್ನ ಮಾಡಿಸಿದ್ದೀನಿ. ಸರ್ಕಾರದಲ್ಲಿ ಮಂತ್ರಿಗಳ ಹತ್ರ ಹೋಗಿ ವಿನಂತಿಯನ್ನು ಮಾಡಿ, ಒಬ್ಬ ಶಾಸಕನಾಗಿ ನಿಮ್ಗೆ ಇನ್ನೇನು ಗೌರವವನ್ನು ಕೊಡಬೇಕು ನಾನು.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಆರ್ ಗೌಡ, ಬ್ಲಾಕ್ ಅಧ್ಯಕ್ಷ ವಜ್ರಗಟ್ಟೆಪಾಳ್ಯ ನಾಗರಾಜು, ಅಗಳಕುಪ್ಪೆ ಗೋವಿಂದರಾಜು, ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಾರಾಯಣಗೌಡ, ಬೂದಿಹಾಳ್ ನಾಗರಾಜ್, ಮಿಲ್ಟ್ರಿ ಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು. Ramprasad KR, E news TV, Nelamangala.